ಕೋವಿಡ್ ಹಗರಣದ ವಿಚಾರದಲ್ಲಿ ತನಿಖೆ ನಡೀತಾ ಇದೆ. ಆ ಆ ವಿಚಾರದ ಬಗ್ಗೆ ತಮ್ಗೇನ್ ಮಾಹಿತಿ ಇದೆ ಡಾಕ್ಟರ್?
ಇಲ್ಲ, ನನಗೇನು ಮಾಹಿತಿ ಏನಿಲ್ಲ.
ಟಾಸ್ಕ್
ಅಲ್ಲಿ
ಬಟ್ ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲ ಅಷ್ಟೇ.
ಹಾ
ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥನಲ್ಲಕ್ಕೇ ಇಲ್ಲ. ನಾವು ಒಬ್ಬರು ಇನ್ವೈಟೀಸು, ನಮ್ಮದೇನಿದ್ರು ಸಲಹೆ, ಅಭಿಪ್ರಾಯ ಕೊಡೋಂಥದ್ದು, ಒಪಿನಿಯನ್ ಕೊಡೋಂಥದ್ದು ಅಷ್ಟೇ. ನಾನು ಟಾಸ್ಕ್ ಫೋರ್ಸ್ ಮುಖ್ಯಸ್ಥ ಅಲ್ಲ.
ಕಾರಣ ನಿಮ್ಮ ವಿರುದ್ಧ ಒಂದಷ್ಟು ಆರೋಪಗಳು ಬರ್ತಿದೆ, ಮತ್ತೆ ನೀವು ಪ್ರಕರಣದಲ್ಲಿ ನಿಮ್ಮ ವಿರುದ್ಧ ಗಂಭೀರವಾದ ಆರೋಪಗಳ ಜೊತೆಗೆ ನಿಮ್ಗೆ ಸಂಕಷ್ಟ ಎದುರಾಗ್ಬೋದು ಅನ್ನೋ ಮಾತು.
ಅದೇ ಗೊ ಗೊತ್ತಾಯ್ತು. ಇಲ್ಲ ಇಲ್ಲ ಸರಿ, ಫಸ್ಟ್ ಆಫ್ ಆಲ್ ನಾನು ಅದ್ರ ಮುಖ್ಯಸ್ಥನೇ ಅಲ್ಲ. ಓಕೆ. ಹಾಂ,
ಅಲ್ಲ ಡಾಕ್ಟರ್, ಅದು ಡ್ರಗ್ ಖರೀದಿ ಇರ್ಬೋದು, ಬೆಡ್ಗಳು ಖರೀದಿ, ಅದನ್ನ ತಮ್ಮ ಹತ್ರ ಡಿಸ್ಕಸ್ ಮಾಡ್ತಾ ಇದ್ರಾ ಬೆಡ್ಗೆಲ್ಲ ಖರೀದಿ ವಿಚಾರ?
ಇಲ್ಲ ಇಲ್ಲ ಈಗ ಇಲ್ಲ ಇಲ್ಲ ಅದೆಲ್ಲ ಇಲ್ಲ. ಸಿ, ಆ ಸಮಿತಿಲಿ ಅನೇಕ ವೈದ್ಯರುಗಳಿದ್ದಾರೆ, ಅನೇಕ ತಜ್ಞರಿದ್ದಾರೆ, ಅನೇಕ ಅಧಿಕಾರಿಗಳಿದ್ದಾರೆ, ಇಲಾಖೆಗಳಿದೆ. ನಂತರ ಅದು ಮೆಡಿಕಲ್ ಎಮರ್ಜೆನ್ಸಿ, ಗ್ಲೋಬಲ್ ಎಮರ್ಜೆನ್ಸಿ ಅದು. ಸೊ ಹೀಗಾಗಿ ಸೊ ನಮ್ಮದು, ಯಾಕೆಂದರೆ ನಮಗೇನು ಯಾವುದೇ ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಲಿ, ಫೈನಾನ್ಷಿಯಲ್ ಪವರ್ ಆಗಲಿ ನಮಗೇನು ಇಲ್ಲ. ನಾನು ಜಸ್ಟೇ ಸ್ಪೆಷಲಿಸ್ಟಾಗಿ ಸ ಸದಸ್ಯ ಅಷ್ಟೇ.
ಒಂದ್ ವೇಳೆ ನಿಮ್ಮ ಮೇಲೆ ತನಿಖೆ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಮೇಲೆ ತನಿಖೆ.
ಬಟ್ ಖರೀದಿ ಪ್ರಕ್ರಿಯೆ ಸಲಹೆ ಇರಲಿಲ್ಲ.
ಅಲ್ಲ, ನೋಡೋಣ ಅದು ಏನಾಗುತ್ತೆ ಇನ್ನೂ, ಅವೆಲ್ಲ ಪ್ರಿಮೇಚರ್.
ಅಲ್ಲಲ್ಲ ಡಾಕ್ಟರ್, ಖರೀದಿ ಪ್ರಕ್ರಿಯೆ ವಿಚಾರದಲ್ಲಿ ಯಾವ ತರದ ಸಲಹೆ ಲೋಪ ಆಗಿಲ್ವಾ ಅಲ್ಲಿ?
ನಮ್ಮದು ನಾನು ಹೇಳಿದ್ನಲ್ಲ, ನಾವು ಅದ್ರ ಅದಕ್ಕೆ ನಮ್ಮದೇನಿದ್ರು ಸಲಹೆ ಸಲಹೆ.
ಹಾ, ಸಲಹೆ ಅಲ್ಲಲ್ಲ, ಎಲ್ಲಿ ಡ್ರಗ್ ಖರೀದಿ ಮಾಡಬೇಕು ಆ ಥರ ಸಲಹೆಗಳು ಯಾವ ಥರದ ಸಲಹೆ ಸರ್?
ಈಗ ಅದೆಲ್ಲ ಈಗ ಕಮಿಟಿಯವ್ರು ಇರ್ತಾರೆ.
ಓಕೆ.
ಸೊ ನಮ್ಮದು ಈಗ ನಾವೇನು ನಮ್ದು ಯಾವುದು ನೇರವಾಗಿ ಯಾವುದು ಏನಿಲ್ಲ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿ ಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ.
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.